ವೈವಸ್, ನಾನು ಇವತ್ತು ನನ್ನ ಶಾಪಿಂಗ್ ಇದ್ದು ವ್ಲಾಗನ್ನು ಮಾಡ್ತಿದ್ದೇನೆ ನೋಡಿ. ಇದು ಆರ್ಡಿನರಿ ಬಾಲ್ ಅಲ್ಲ ವೈವಸ್, ಕ್ರಿಸ್ಟಲ್ ಬಾಲು. ಇದನ್ನು ತಗೊಂಡಿದ್ದೀನಿ ನೋಡಿ ವೈವಸ್. ಇದು ಡ್ರಿಂಕ್, ಇದೊಂದು ಜ್ಯೂಸು, ಕೋಲಾ ತಗೋ. ನೋಡಿ ವೈವಸ್, ಇದು ಕಾಫಿ ಪುಡಿ ಇನ್ಸ್ಟಂಟು. ಕೋಲ್ಡ್ ಕೋಲ್ಡ್ ಮಿಲ್ಕಿಗೂ ಆಗುತ್ತೆ, ಹಾಟ್ ಮಿಲ್ಕಿಗೂ ಆಗುತ್ತಂತೆ. ಗೊತ್ತಿಲ್ಲ, ಇವತ್ತಿನವರೆಗೆ ಯೂಸ್ ಮಾಡಿ ಸುಮ್ಮನೆ ಟೇಸ್ಟ್ ಮಾಡುವ ಅಂತ ತಗೊಂಡೆ ವೈವಸ್. ಇದು ಟ್ಯಾಂಗು, ಬೇಸಿಗೆಯಲ್ಲಿ ಜ್ಯೂಸ್ ಮಾಡೋದಕ್ಕೆ ಅಂತ ಜ್ಯೂಸ್ ಇದು ಪುಡಿ ತಗೊಂಡಿದ್ದೀನಿ ವೈವಸ್, ಟ್ಯಾಂಗ್. ನೋಡಿ ವೈವಸ್, ಇದೊಂದು ಕುಕ್ಕೀಸ್, ಇದು ಕುಕ್ಕೀಸ್, ನಾನು ಇದೊಂದು ಕುಕ್ಕೀಸ್ ಅಂತ ತಗೊಂಡಿದ್ದೀನಿ. ನೋಡಿ ವೈವಸ್, ಇದೊಂದು ಬಿಸ್ಕಿಟ್ಟು, ನಾನು ಇದೊಂದು ಬಿಸ್ಕಿಟ್ ಅಂತ ತಗೊಂಡಿದ್ದೀನಿ. ನೋಡಿ ವೈವಸ್, ಇದು ಕೋಲ್ಗೇಟು ಟೂತ್ ಪೇಸ್ಟು. ಮೂರು ದಿನದಲ್ಲಿ ನಮ್ಮ ಹಲ್ಲುಗಳು ಬಿಳಿಯಾಗುತ್ತೆ. ಇದು ಇದೊಂದು ಕಪ್ ಕೇಕ್ ಈ ಥರದ್ದು, ಇದು ನಾನು ಇದನ್ನು ತಗೊಂಡಿದ್ದೀನಿ. ನೋಡಿ ವೈವಸ್, ಇದು ದೇವಗಿರಿ ಟೀ ಪುಡಿ, ಈ ಟೀ ಪುಡಿಯನ್ನು ತಗೊಂಡಿದ್ದೀನಿ. ನೋಡಿ ವೈವಸ್, ಇದು ಗುಡ್ ಲೈಫ್ ಅವರದ್ದು ಬಾದಾಮ್, ನಾನು ಇದನ್ನು ತಗೊಂಡಿದ್ದೀನಿ. ನೋಡಿ ವೈವಸ್, ಇದು ಬಿಂಗೋ ಚಿಲ್ಲಿ ಅಂತ ಚಿಪ್ಸ್, ನಾನು ಇದನ್ನು ತಗೊಂಡಿದ್ದೀನಿ. ನೋಡಿ ವೈವಸ್, ಇದು ಕಾಮನ್ ಆಗಿ ಎಲ್ಲರ ಮನೆಯಲ್ಲಿ ಅಡುಗೆಗೆಲ್ಲ ಬಳಸ್ತೀವಿ ಏಲಕ್ಕಿ, ನಾನು ಇದನ್ನು ತಗೊಂಡಿದ್ದೀನಿ. ನೋಡಿ ವೈವಸ್, ಇದು ಲಿಗರ್ ಹಾರ್ಟ್ ಬಿಸ್ಕಿಟ್ಟು, ನಾನು ಇದನ್ನು ತಗೊಂಡಿದ್ದೀನಿ. ನೋಡಿ ವೈವಸ್, ಇದು ಅಮೂಲ್ ಹಾಲ್ ಮಿಲ್ಕ್ ಪೌಡರ್, ನಾನು ಇದನ್ನು ತಗೊಂಡಿದ್ದೀನಿ. ಹಾಲಿಲ್ಲ ಇರುವುದಿಲ್ಲ, ಒಡೆದು ಹೋಗ್ತದೆ ಅಥವಾ ಖಾಲಿಯಾಗಿರುತ್ತೆ, ಹೋಗಲಿಕ್ಕೆ ಉದಾಸೀನ ಆಗುತ್ತೆ. ಆಗೆಲ್ಲ ಅರ್ಜೆಂಟಿಗೆ ಬೆಕ್ಕೆಲ್ಲ ಇದ್ದರೆ ಹಾಲು ಜಾಸ್ತಿ ಬೇಕಾಗುತ್ತೆ, ಹಾಗೆ ಅರ್ಜೆಂಟಿಗೆಲ್ಲ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ತಗೊಂಡಿದ್ದೀನಿ ವೈವಾಸ್. ನೋಡಿ ವೈವಾಸ್, ನಾನು ಇದನ್ನು ತಗೊಂಡಿದ್ದೀನಿ. ಇದೊಂದು ಬಿಸ್ಕಿಟ್ ತಗೊಂಡಿದ್ದೀನಿ. ನೋಡಿ ವೈವಾಸ್, ಇದು ಪೀನಟ್ ಆಯಿಲು, ಶೇಂಗಾ ಕಡಲೆ ಅಂತ ಹೇಳ್ತೀವಲ್ವಾ, ಅದು ಅದರದ್ದು ಎಣ್ಣೆ.
ನೋಡಿ ವೈವರ್ಸ್, ಇದು ಕಿಕ್ಕೆಟ್ ಚಾಕ್ಲೇಟ್, ನಾನು ಇದನ್ನು ತಗೊಂಡಿದ್ದೀನಿ. ನೋಡಿ ವೈವರ್ಸ್, ಇದೊಂದು ಬಿಸ್ಕಿತ್ತು, ನಾನು ಇದನ್ನು ತಗೊಂಡಿದ್ದೇನೆ. ನೋಡಿ ವೈವರ್ಸ್, ಇದೊಂದು ಚಾಕ್ಲೇಟ್, ನಾನು ಈ ಚಾಕ್ಲೇಟನ್ನು ತಗೊಂಡಿದ್ದೀನಿ. ನೋಡಿ ವೈವರ್ಸ್, ಇದು ಕೆಮೆ ಇಂಟರ್ನ್ಯಾಷನಲ್ ಸೋಪು, ನಾನು ಯಾವಾಗಲೂ ಇದನ್ನೇ ಹಾಕುದು. ಇದು ಬಿಳಿ ಬಣ್ಣದಲ್ಲಿ ಸಹ ಇರುತ್ತೆ. ನಾನು ಜಾ ಯಾವಾಗಲೂ ಬಿಳಿ ಬಣ್ಣದ ಯೂಸ್ ಮಾಡುದು. ಈ ಸಲ ನೋಡುವ ಅಂತೇಳಿ ಕೆಂಪು ಬಣ್ಣ ಮತ್ತು ಈ ಕಪ್ಪು ಬಣ್ಣವನ್ನು ತಗೊಂಡಿದ್ದೇನೆ. ಈ ಬ್ಯಾಗ್ ಸಹ ಅಲ್ಲೇ ತಗೊಂಡಿದ್ದು. ಈ ಸಲ ಸೂಪರ್ ಆಗಿದೆ ವೈವರ್ಸ್. ಯಾವಾಗಲೂ ಪ್ಲೇನ್ ಕೊಡ್ತಿದ್ರು, ಈ ಸಲ ಡಿಸೈನ್ ಇದು ಕೊಟ್ಟಿದ್ದಾರೆ ನೋಡಿ ವೈವರ್ಸ್. ನಾನು ಇದರಲ್ಲೇ ತುಂಬಿಸ್ಕೊಂಡು ತಂದಿರೋದು ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ನನ್ನ ಈ ವ್ಲಾಗನ್ನು ಮುಗಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.